ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ತಂದಿರುವಂಥ ಯೋಜನೆ ಏನು ಅಂದರೆ, ಹೆಣ್ಮಕ್ಳಿಗೆ ಕರ್ನಾಟಕದಲ್ಲಿ K S R T C bus free, ಅವರೆಲ್ಲೇ ಓಡಾಡಿದ್ರು ಫ್ರೀ, ಒಂದು ಯೋಜನೆ. ಎರಡನೇ ಯೋಜನೆ ಮನೆ ಯಜಮಾನಮ್ಮನಿಗೆ ಎರಡು ಸಾವಿರ ಕೊಡುವಂಥ ಯೋಜನೆ. ಮೂರನೇ ಯೋಜನೆ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ಯೋಜನೆ. ನಾಲ್ಕನೇ ಯೋಜನೆ ಇನ್ನೂರು ಯೂನಿಟ್ ಕರೆಂಟು ಫ್ರೀ ಯೋಜನೆ. ಐದನೇ ಯೋಜನೆ ವಿದ್ಯಾಭ್ಯಾಸವನ್ನು ಮಾಡಿ ಕೆಲಸ ಸಿಗದೇ ಇರುವಂಥವ್ರಿಗೆ ಕೆಲಸ ಸಿಗೋವರೆಗೂ ಸಾವಿರದ ಐನೂರಿಂದ ಮೂರು ಸಾವಿರ ರೂಪಾಯಿವರೆಗೂ ಕೊಡುವಂಥ ಯೋಜನೆ. ಐದು ಮಹತ್ವಾಕಾಂಕ್ಷಿ
ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಯೋಜನೆಯನ್ನ ನಾವು ಅನುಷ್ಠಾನಕ್ಕೆ ತಂದ್ವಿ. ಸರ್ಕಾರ ನಾವು ಸರ್ಕಾರ ಬರಕ್ಕೆ ಮುಂಚೆ ಘೋಷಣೆ ಮಾಡಿದ್ರು. ಯಾರೋ ಘೋಷಣೆ ಮಾಡಿದ್ದು? ನಮ್ಮ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸಿದ್ದರಾಮಣ್ಣ ಅವರು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಪ್ಲಸ್ ನಮ್ಮ ಪಕ್ಷದ ಅಧ್ಯಕ್ಷರು, ಇವರೆಲ್ಲ ಸೇರಿ ಯೋಜನೆಗಳನ್ನು ಕೊಟ್ಟರು. ಅದೇ ರೀತಿ ಜನ ನಮ್ಮನ್ನು ಆಶೀರ್ವಾದ ಮಾಡಿ, ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿ ಸರ್ಕಾರವನ್ನು ಬರುವಂಥ ಮೆಜಾರಿಟಿ ನೂರ ಮೂವತ್ತಾರು ಸೀಟನ್ನು ನಮಗೆ ಕೊಟ್ಟರು. ಸರ್ಕಾರ ನಾವು ಏನು ಘೋಷಣೆಗಳನ್ನು ಮಾಡಿದ್ದೀವಿ, ಆ ಘೋಷಣೆಗಳನ್ನು ಐದು ಘೋಷಣೆಗಳನ್ನು ಗ್ಯಾರಂಟಿಗಳನ್ನು ನಾವು ಬಿಡುಗಡೆ ಮಾಡ್ತೀವಿ. ಐದು ಘೋಷಣೆಗಳು ಜನಗಳಿಗೆ ಬಂದು ಇಪ್ಪತ್ತೈದು ತಿಂಗಳು ಆಗೋಯ್ತು. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿದ್ದಾವೆ, ಗ್ಯಾರಂಟಿ ಯೋಜನೆಗಳು ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು, ಉಪಾಧ್ಯಕ್ಷರಾದಂಥ ನಮ್ಮ ಎಲ್ಲ ಇದಾಯ್ತಣ್ಣ ಅವರು, ಇದಾಯ್ತಣ್ಣ ಅವರು ಎಲ್ಲೋದ್ರು, ಇದಾಯ್ತಣ್ಣ ಅವರು, ತಾಲೂಕು ಗ್ಯಾರಂಟಿ ಅಧ್ಯಕ್ಷರಾದಂಥ ನಮ್ಮ ವೇಮಗಲ್ ಮುನಿಯಪ್ಪಣ್ಣ ಅವರು, ಎಲ್ಲ ಪದಾಧಿಕಾರಿ, ಎಲ್ಲ ಸದಸ್ಯರು ಎಲ್ಲರೂ ಇದ್ದಾರೆ. ಕಮಿಟಿ ಇದೆ. ಈ ಕಮಿಟಿಯವರೆಲ್ಲ ಸೇರಿ ಅದೇ ಕೆಲಸವಾಗಿ ಮೀಟಿಂಗ್ಸ್ ಮಾಡಿ ಈ ಯೋಜನೆಯನ್ನ ಒಳ್ಳೆ ಉತ್ತಮವಾದಂಥ ಸ್ಥಾನಕ್ಕೆ ತಗೊಂಡು ಹೋಗಬೇಕು ಅನ್ನೋ ಒಂದು ಕಾರಣದಿಂದ ಈ ಕಮಿಟಿ ಎಲ್ಲ ತುಂಬಾ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಇವತ್ತು ಟೌನಲ್ಲಿ ಎಲ್ಲ ರೀತಿಯಾದಂಥ ಸೌಕರ್ಯಗಳನ್ನು ಕೊಡೋದಕ್ಕೆ ನಮ್ಮ ನಗರಸಭೆ ಅಧ್ಯಕ್ಷರು ಇದ್ದಾರೆ. ಅವ್ರಿಗೂ, ನಮ್ಮ ಮಂಜುಳಮ್ಮನವ್ರಿಗೂ, ಎಲ್ಲ ಸದಸ್ಯರಿಗೂ, ಎಲ್ಲ ನಮ್ಮ ಹೆಣ್ಮಕ್ಳಿದ್ದಾರೆ, ಇವ್ರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಬಸ್ಸುಗಳು ಕರ್ನಾಟಕದಲ್ಲಿ ಐನೂರು ಕೋಟಿ ದಾಟಿದೆ. ನಮ್ಮ ಕೋಲಾರಲ್ಲಿ ಹತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೆರಡು ಜನ ಪ್ರಯಾಣಿಕರನ್ನ ನಮ್ಮ ಬಸ್ಸುಗಳು ಸಾಗಾಣಿಕೆ ಮಾಡಿದೆ. ಎಷ್ಟು?
ಇದರಿಂದ ಇನ್ಕಮ್
ಹತ್ತು ಕೋಟಿ ಶಕ್ತಿ ಯೋಜನೆಯಲ್ಲಿ ಹತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೆರಡು. ತಾಲೂಕುವಾರು ಬೇಕಂದ್ರೆ ನಿಮಗೆ ಕೋಲಾರ ತಾಲೂಕಲ್ಲಿ ಎರಡು ಕೋಟಿ ಎಪ್ಪತ್ತೈದು ಲಕ್ಷದ ಸಾವಿರದ ಎಂಟುನೂರ ಇಪ್ಪತ್ತೈದು, ಕೆ ಜಿ ಎಫ್ ಅಲ್ಲಿ ಎರಡು ಕೋಟಿ ಇಪ್ಪತ್ತೆರಡು ಲಕ್ಷದ ಐವತ್ತೊಂದು ಸಾವಿರದ ಎಂಟುನೂರ ನಲವತ್ತೇಳು, ಶ್ರೀನಿವಾಸಪುರ ಒಂದು ಕೋಟಿ ಎಪ್ಪತ್ಮೂರು ಲಕ್ಷ ಐವತ್ತೇಳು ಸಾವಿರದ ನೂರ ಅರವತ್ತೆಂಟು, ಮಾಲೂರಲ್ಲಿ ಒಂದು ಕೋಟಿ ಎಪ್ಪತ್ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತು, Mulbagal ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಎಪ್ಪ ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೇಳು ಸಾವಿರದ ನೂರ ಎಪ್ಪತ್ತೆರಡು ಜನ ಇವತ್ತು ನಮ್ಮ ಫ್ರೀಯಾಗಿ ನಮ್ಮ ಹೆಣ್ಮಕ್ಳು ಓಡಾಡಿದ್ದಾರೆ.
ನೂರ ಎಪ್ಪತ್ತ ಎರಡು ದೇವಸ್ಥಾನ,
ಈ ಹತ್ತು ಕೋಟಿ ಪ್ರಯಾಣಿಕರಿಂದ ಎಷ್ಟು ಇನ್ಕಮ್ ಬಂದಿದೆ sir K S R T C?
ಇಲ್ಲ, ಹತ್ತು ಕೋಟಿ ಇನ್ಕಮ್ ಇಂದ ಇವತ್ತು ನಮ್ಮ K S R T C ಯಾವುದು ಲಾಸಲ್ಲಿ ಇಲ್ಲ. ಆಲ್ಮೋಸ್ಟ್ ನಾವು ಈಕ್ವಲ್ ಶೇರಿಂಗಿಗೆ ಬಂದಿದ್ದೀವಿ. ಇವತ್ತು ಸರ್ಕಾರ ದುಡ್ಡಾದ್ರೂ ಇದರಲ್ಲಿ ಫ್ರೀಯಾಗಿ ಓಡಾಡಿದ್ರು ಆ ದುಡ್ಡನ್ನು ಸರ್ಕಾರ ಕಟ್ಕೊಳ್ಳುತ್ತೆ, ಸರ್ಕಾರ ಕಟ್ಟುತ್ತೆ. ಅದನ್ನು ಸರ್ಕಾರ ಕಟ್ಟಿರೋದ್ರಿಂದ ನಮ್ಮ ಕೆ ಎಸ್ ಆರ್ ಟಿ ಸಿಗೂ ಒಳ್ಳೆಯದಾಗಿದೆ. ಹೊಸ ಹೊಸ ಬಸ್ಸುಗಳು ಇದರಿಂದ ನಮ್ಮ ಕೋಲಾರಕ್ಕೆ ಐವತ್ನಾಲ್ಕು ಬಸ್ಸು ಹೊಸ ಬಸ್ಸು ಬಂದಿದೆ ನಮಗೆ. ಈ ರೀತಿಯಲ್ಲಿ ಬಸ್ಗೂ ಒಳ್ಳೆಯದಾಗಿದೆ, ನಮ್ಮ ಡಿಪೋಗೂ ಒಳ್ಳೆಯದಾಗಿದೆ, ಅಭಿವೃದ್ಧಿಗೂ ಒಳ್ಳೆಯದಾಗಿದೆ. ಹೆಣ್ಮಕ್ಳು ಓಡಾಡೋದಕ್ಕೂ ಅವರು ದೇವಸ್ಥಾನಗಳಿಗೆ ಹೋಗೋದು, ತಂದೆ ಮನೆಗೋ ತಾಯಿ ಮನೆಗೆ ಹೋಗೋದು, ಎಲ್ಲೋದು ಒಂದು ಹಾಸ್ಪಿಟ್ಲ್ಗೆ ಹೋಗೋದು, ಇಂಥದಕ್ಕೆ ಹೋಗುವಂಥದ್ದು, ಸ್ಕೂಲ್ ಹತ್ರ ಹೋಗೋದು, ಮಕ್ಕಳು ಕಾಲೇಜ್ ಹತ್ರ ಹೋಗೋದಕ್ಕೆ ಅವ್ರಿಗೂ ಅವಕಾಶಗಳಾಗಿದೆ ಅಂತ ಇವತ್ತು ನಮ್ಮ ಯೋಜನೆಗೆ ಐನೂರು ಕೋಟಿ ಕರ್ನಾಟಕದಲ್ಲಿ ಆಗಿದೆ, ನಮ್ಮ ಕೋಲಾರಲ್ಲಿ ಹತ್ತು ಕೋಟಿ ಪ್ಲಸ್ ಆಗಿದೆ.
ಹಾಸ್ಪಿಟ್ಲ್
ಅದರಿಂದ ಇವತ್ತು ಈ ಸಂಭ್ರಮಾಚರಣೆಯನ್ನು ನಾವೆಲ್ಲರೂ ಹೆಣ್ಣುಮಕ್ಕಳ ಜೊತೆ ಸಂಭ್ರಮಾಚರಣೆ ಮಾಡಿ ಸ್ಪೀಡನ್ನು ಕೊಟ್ಟು ಎಲ್ಲರಿಗೂ ಇನ್ನೂ ಒಳ್ಳೆಯದಾಗಲಿ, ಈ ಯೋಜನೆಯನ್ನು ಇನ್ನೂ ಉಪಯೋಗ ಮಾಡ್ಕೊಳ್ಳಿ ನೀವು ಹೆಣ್ಣುಮಕ್ಕಳು ಅಂತ ಎಲ್ಲರಿಗೂ ಒಂದು ಕರೆಯನ್ನು ಕೊಟ್ಟಿದ್ದೀವಿ.
ಸರ್, ಐದು ಗ್ಯಾರಂಟಿಗಳಲ್ಲಿ ಜನಕ್ಕೆ ಈ ಮಹಾಲ ಗೃಹಲಕ್ಷ್ಮಿ ಯೋಜನೆಯಿಂದ ಇನ್ನೂ ಏನು ಎಂಟು ತಿಂಗಳಿಂದ ಪೇಮೆಂಟ್ ಇದೆ ಅಂತ.
ಇಲ್ಲ ಇಲ್ಲ, ಯಾವುದು ಎಂಟು ತಿಂಗಳಿಲ್ಲ, ಒಂದು ತಿಂಗಳು ಎರಡು ತಿಂಗಳು ಬಾಕಿ ಇರ್ಬೋದು, ಎರಡು ತಿಂಗಳು ಒಂದು ತಿಂಗಳು ಬಾಕಿ ಇರ್ಬೋದು, ಮೂರು ತಿಂಗಳು ಮ್ಯಾಕ್ಸಿಮಮ್ ಬಾಕಿ ಆಗ್ಬೋದು.
ಎರಡು ತಿಂಗಳು ಅಥವಾ ಮೂರು ತಿಂಗಳು ಮ್ಯಾಕ್ಸಿಮಮ್.
ಎಂಟು ತಿಂಗಳು ಆಗೋದಿಲ್ಲ, ಮೂರು ತಿಂಗಳು ಬಾಕಿ ಇರ್ಬೋದು.
ಹೋದ ಬರ್ಬೇಕು.
ಅದರಲ್ಲಿ ಅಂದ್ರೆ ಮೂರು ತಿಂಗಳದ್ದು ಬಾಕಿ ಇದ್ರು ಒಂದೇ ಸಲ ಅಮೌಂಟ್ ಅನ್ನೋದು ಬರುತ್ತೆ. ಬಾಕಿ ಇರ್ಬೋದು ಒಂದು ತಿಂಗಳು. ಇವಾಗ ನಾವು ನೋಡಿ ಯಾವುದೋ ಒಂದು ಲೋನ್ ಮಾಡ್ತೀವಿ, ಒಂದು ತಿಂಗಳು ಎರಡು ತಿಂಗಳು ನಾವು ಇ ಎಮ್ ಐ ಕಟ್ಟಲ್ಲ, ಆಮೇಲೆ ಆ ರೀತಿಯಲ್ಲಿ ಸರ್ಕಾರದಿಂದ ಏನಂದ್ರೆ ಮಿನಿಸ್ಟರ್ ಬಿಸಿ ಇರ್ತಾರೆ, ಸಿ ಎಂ ಬಿಸಿ ಇರ್ತಾರೆ. ನೋಡಿ, ಈ ನಡುವೆ ಡೆಲ್ಲಿಗೆ ಓಡಾಡಿದ್ದಾರೆ, ಮಿನಿಸ್ಟ್ರು ಅವ್ರ ಊರಲ್ಲಿ ಇರ್ತಾರೆ. ಅದು ಬಂದಾಗ ತಂಬು ಕೊಡಬೇಕು, ಅವ್ರು ಎಂಟ್ರಿ ಮಾಡಬೇಕು, ಸ್ವಲ್ಪ ಹೆಚ್ಚು ಕಮ್ಮಿ ಲೇಟ್ ಆಗ್ಬೋದು, ಆದರೆ ಖಂಡಿತವಾಗ್ಲೂ ಬರುತ್ತೆ, ಬಂದೇ ಬರುತ್ತೆ. ಯಾವತ್ತು ಯಾವುದೇ ಇವಾಗ ಮೂರು ತಿಂಗಳದಿದೆ, ಮಿಕ್ಕಿದ್ದೆಲ್ಲ ಇನ್ನು ಇಪ್ಪತ್ತು ಎರಡು ತಿಂಗಳದ್ದು ಬಂದಿದೆಯಲ್ಲ, ಈ ಮೂರು ತಿಂಗಳದ್ದು ಬರುತ್ತೆ. ನಮ್ಮ ಸರ್ಕಾರ ಇರೋವರೆಗೂ ಇದು ಯೋಜನೆಗಳು ಚಾಲ್ತಿಯಲ್ಲಿ ಇದ್ದೇ ಇರ್ತವೆ, ಮುಂದಕ್ಕೆ ಹೋಗ್ತಾನೆ ಇರ್ತವೆ, ಯಾವುದು ಸ್ಟಾಪ್ ಆಗೋದು. ಒಂದು ಒಂದು ತಿಂಗಳು ಎರಡು ತಿಂಗಳು ಬ್ಯಾಲೆನ್ಸ್ ಆಗ್ಬೋದು, ಹೆಚ್ಚು ಕಮ್ಮಿ ಆಗ್ಬೋದು, ನೀವು ಹೇಳಿದ್ ನಿಜ ಒಪ್ಕೊಳ್ತೀವಿ, ಆದರೆ ಖಂಡಿತವಾಗ್ಲೂ ಬರುತ್ತೆ.
ಬಸ್ಸಲ್ಲಿ ಓಡಾಡೋರು ಯಾರು ಕಮ್ಮಿ ಮಾಡಿದ್ರು.
ಅಷ್ಟೇನಾ? Okay, thank you, thank you sir, thank you sir.